有人，
ತುಡುಗು ಸುಳಿ ಮಕ್ಳು ನಿಷೇಧಾಗ ಯಾಕಡೆ ಬೇಕಾದ ಕಡೆ ಬರುದು, ಹೆಂಗ್ ಬೇಕಾದಂಗ ಅಡ್ಡ ಮಾಡಿ ಕೈ ಮಾಡೋದು ಗೊತ್ತಾಗುದಿಲ್ಲ, ತಿಳಿಯಂಗಿಲ್ಲ ನಿನಗ? ಹಾ ಹ್ಮ್ ತಿಳಿದೈತಿಲ್ಲ? ಹಾ ಹಾ ಮತ್ತೆ ಎಲ್ಲಿ ಗಾಡಿ ಇಲ್ಲಿ ಮುಂದಿದ್ರಿ ಬರ್ತ ಹಿಂಗ್ ಬರ್ತಿಲ್ಲ?
ಏ ಹಂಗಲ್ರಿ, ಒಂದಿಟ್ಟು ಅರ್ಜ.
ಹಾ ಗೊತ್ತಾಗತ್ತಿಲ್ಲ, ತಿಳಿದೈತಿಲ್ಲ?
ಓ ಸರ ಹಂಗಲ್ರಿ,
ಇದ್ರಿ ಬಂದ್ರೆ ಹೆಂಗಕ್ಕತ್ತ?
ಈಗ ನನ್ಗೊಂದು ಅರ್ಜೆಂಟ್ ಐತ್ರಿ, ಅದ್ರ ಸಲಿಂದ ನಾ ನಿಮ್ಗೆ ಗಾಡಿ ತರ್ಬೇನ್ರಿ ನಾ.
ಅರ್ಜೆಂಟ್ ಮುಂದೆ ನಿಂದಿರ್ತೀನಿ ಬಂದ
ಏ ಮುಂದಲ್ರಿ ಸರ್, ನಮ್ದು ಉಂಟು ಇದು ಐತ್ರಿ ಅರ್ಜೆಂಟ್, ನಿಮ್ಮ ಕಡೆ ಉಂಟು ಕೆಲಸ ಐತ್ರಿ.
ಏನೈತಿ ದಾರಿ ಸೈಡ್ ನಿಂತ್ ಮಾತಾಡ್ಬೇಕಲ್ಲ ನನಗ.
ಸಾಯ ಮತ್ತೆ ನೀವು ಬಾಗ ಯಾರು ಗಾಡಿ ಕೈ ಯಾರು ಕೈ ಮಾಡೀನ್ರಿ, ಬರ್ರತ್ ಹೋದ್ರಿ, ಮತ್ತೆ ಹಿಂದಾಗಡೆ ಒಂದು ಬತ್ರಿ, ಅದು ಬೌ ಹೋತ ಹಿಂಗೆ ಒಟ್ಟ ತರ್ಬಿ. ಅದಕ್ಕೆ ನಾ ಹಿಂಗೆ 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 ಮಾಡೀನ್ರಿ ನಾ.
ಮತ್ ಹಂಗ ಮಾಡಿದ್ರೆ ಇದ್ರಿಗೆ ಮತ್ತೆ ಯಾರು ತರತಾರ ನಿನಗೆ? ಅವ್ರ ಯಾಕೆ ತರತಾರ? ಅವ್ರ ಪೇಶಲ್ ಹಾಕಿರ್ತಾರು.
ಮತ್ತು ಅದನ್ನ ಐಡಿಯಾ ಮಾಡಿ ನೀವು ತರ್ಬಿರ್ಲ ಸರ. ಇದು ರೀ ನಂಗೊಂದು ಏನೋ ಹೇಳ್ಬೇಕ್ರಿ ನೀವು.
ಏನ್ ಹೇಳ್ಬೇಕಂದ್ರೆ ಏನ್ ಹೇಳ್ಬೇಕ?
ಅಂದ್ರೆ ರೀ ನೀವೊಂದು ಏನೋ ಹೇಳ್ಬೇಕು, ನಾವೊಂದು ಏನೋ ಕೇಳ್ಬೇಕಾಗೈತಿ.
ಏನ್ ಕೇಳ್ಬೇಕಾಗೈತಿ? ಏನ್ ಹೇಳ್ಬೇಕು ನಾನು? ನೀ ಏನ್ ಕೇಳ್ಬೇಕ?
ಈಗ ನೀವು ಇದು ಕಾರ್ ಗಾಡಿ ತೊಗೊಂಡಿರ್ಲ, ನೀವು ದೊಡ್ಡ ಸಾವ್ಕಾರ ಆಗಿರಿ ಈಗ.
ಹ್ಮ್ ಹ್ಮ್
ಈಗ ನಂದು ಏನೈತಿ ಅಂದ್ರೆ ರೀ, ನಮ್ಮ ಅಣ್ಣ ಒಟ್ಟು ನನ್ಕಿಂತ ದೊಡ್ಡ ಸಾವ್ಕಾರ ಆಗ್ಬೇಕತ್ತ, ನಾವು ಅವನಕಿಂತ ನಾ ದೊಡ್ಡ ಸಾವ್ಕಾರ ಆಗ್ಬೇಕು.
ಹಾ ಹ್ಮ್ ಆಗ್ಬೇಕತ್ತಾನ. ದುಡಿಬೇಕು.
ದುಡಿಕಿ ರೀ,
ಹಾ ಹೊಲ್ದಾಗದು ದುಡಿಬೇಕು.
ಇದು ಹೊಲ್ದಾಗ ದುಡಿದ್ರಿ, ಏ ಅದು ಹನಗಲೈತ್ರಿ ಅದು.
ಹನಗಲೈತೆ ಹೇಳಕ್ಕೆ ಹಂಗ ಕೂತ್ರ ನೀ ಶ್ರೀಮಂತಕ್ಕೇನ ಮತ್ತ?
ಮತ್ತು ಹೆಂಗೆ ಮಾಡ್ಬೇಕ್ರಿ ಅದು? ದುಡುಕಿದ ಹೊಲದ್ದು ಪಲದು ಹೇಳ್ಬ್ಯಾರಿ ನಮಗೆ.
ಸಿದ್ದೇಶ್ವರಪ್ಪಗಳನ್ನ ಮಾತು ಹೇಳ್ಯಾರ, ಭೂಮ್ಯಾಗ ದುಡಿದ್ರ ಭೂಮಿ ತಾಯಿನ ಸಾಕು ಅಂತೇಳಿ ಕೇಸಿಂದ ನೀ ಹೋಗಿ ಕುಂದ್ರಪ್ಪ ಅಂತ ಹೇಳ್ಬೇಕ. ಹಂಗ ಹಂಗ ದುಡಿದ್ರ ಶ್ರೀಮಂತಕ್ಕಿ, ಯಾಕಂದ್ರ ಬಡತನ ತಾನ ಬಿಟ್ಟು ಓಡಿ ಹೋಗ್ಬಿಡ್ತೈತ್ ನಿನ್ನ.
ಏ ಮಂಜಾಳ ಒಲಿ ಹಣಗಲ್ ತೆಗ್ದಾನೆ ಹೇಳತ್ತೀನಿ, ಹಂಗಾಗಬಾರ್ದ. ಭೂಮ್ಯಾಗ ದುಡಿದು ಸೀಮ್ಯಾಗ ದುಡಿದು ಇಂಥ ಕಿಲಾಪ್ ಬೇಡ. ಒಟ್ಟ ನಮ್ಮ ಅಣ್ಣ ಶ್ರೀಮಂತ ಆಗ್ಬೇಕತ್ತ ಅವ, ನಾ ಶ್ರೀಮಂತ ಆಗ್ಬೇಕತ್ ನಾ, ಇಬ್ರಿಗೆ ಜಿದ್ದ ಜಿದ್ದಿ ಬಂದೈತಿ.
ಹ್ಮ್
ಒಟ್ಟ ಜಿದ್ದ ಜಿದ್ದಿ ಮಾ ಬಿದ್ದಾಗ ನಂದ ಜಯ ಆಗ್ಬೇಕ. ಅದಕ್ಕೆ ಏನು ಮಾಡ್ಬೇಕು, ಒಟ್ಟ ನಾಲ್ಕೈದು ದಿನದಾಗ ದೊಡ್ಡ ಶ್ರೀಮಂತ.
有人，
ದೊಡ್ಡ ಶ್ರೀಮಂತ ಅಂದ್ರೆ ಕಂಡಪಟ್ಟಿ ಇಂಥ ಒಂದು ಏಳೆಂಟು ಕಾರ, ಅವು ಭಾರತ್ ಬೆನ್ಸ ಅವು ಇವು ಅತ್ತಾರಲೆ ಬೆನ್ಸ್ ಕಾರ್ ಗಾಡಿ ಏನೋ ನಮಗೂ ಪಕ್ಕ ಗೊತ್ತಿಲ್ಲ, ಅಂಥವೆಲ್ಲ ಆಗ್ಬೇಕು.
ಹ್ಮ್ ಹ್ಮ್
ಒಟ್ಟು ನಾಲ್ಕು ಬೇಡ, ಐದು ದಿನ ಅಟ್ರಾಗ ದೊಡ್ಡ ಶ್ರೀಮಂತನ ಆಗ್ಬೇಕು. ಹಂಗೇನ್ರಿ ಐಡಿಯಾ ಹೇಳ್ರಿ ಸರ.
ದೊಡ್ಡ ಶ್ರೀಮಂತ ಆಗ್ಬೇಕು ಒಟ್ಟ ನಾಲ್ಕ ದಿನದಾಗ.
ಹಾಂ ಹ್ಞೂ ರೀ.
ನೀವು ಸಾಮ್ಗಳು ಸಿದ್ದೇಶ್ವರ ಸ್ವಾಮಿಗಳು ದುಡಿದು ಇಂಥ ಯಾವ ಬೇಡ ಹೇಳಿದ್ದ.
ಯಾ ಅದನ್ನು ಅವ್ರು ಹೇಳ್ಯಾರ, ಅವ್ರು ಬರಬರಿ ತಾ ಮಾಡೋರು ಮಾಡ್ತಾರೆ, ನಮಗೆ ನೀಗುದಿಲ್ಲ ರೀ. ಯಾಕೆ ಸುಮ್ಮನೆ ನೀಗ್ಲಾರ್ದು ನಾವು ನೀಗ್ತೈತೆ ಅವನು.
ಹಂಗಾದ್ರೆ ನೀವೊಂದು ಕೆಲಸ ಮಾಡ, ದೊಡ್ಡ ದೊಡ್ಡ ಸ್ಟೇಟ್ ಬ್ಯಾಂಕ್ ಅದು ಹೋಗಿ ಪಟ್ನ ಹೊಡೆದೆ ಅಂದ್ರ ಎರಡ ದಿನದಾಗ ಹೋಗಿ ಶ್ರೀಮಂತ.
ಹ್ಞೂ ರೀ.
ಬ್ಯಾಂಕ್ ಹಿಡಿದ್ರಿ?
ಹ್ಮ್, ಜಲ್ದಿ ಆಗ್ಬೇಕಿಲ್ಲಿ.
ಏ ಅದು ದುರ್ಲಭ ಐತಿ ದಗದ್.
ಹಾ, ಕೋಟಿಗಟ್ಲೆ ಎಂತ ಎಷ್ಟು ಕಾರ್ ತಗೋಬಹುದು ನೀ, ಯಾವ ಬೆಂಚ್ ಕಾರ್ ತಗೋಬಹುದು, ಯಾವ್ದ್ ಬೇಕಾ ತಗೋಬಹುದು.
ಇದು ಅದು ಹಂಗೆ ಹೋದ್ರ ಅದು ಜಡನ ಐತಿ.
ಮತ್ ಜಲ್ದಿ ಶ್ರೀಮಂತ ಆಗ್ಬೇಕಿಲ್ಲಿ.
ಮತ್ತೊಂದು ಯಾವ್ದಾರ ಇದ್ರೆ ಹೇಳ್ರಿಲ್ಲ ಬ್ಯಾರೆ.
ಮತ್ತೊಂದ, ನೀನು ಬ್ಯಾಂಕ್ ಹೊಡ್ಯಾಕು ಒಲ್ಲೆತಿ, ಮತ್ತ ದುಡಿಯಾಕು ಒಲ್ಲೆತಿ.
ನಮ್ಗೆ ಅದು ಸಜ್ಜಿಗೆ ಬಿಡುದಿಲ್ರಿ. ಯಾಕಂದ್ರೆ ಅದು ಬ್ಯಾಂಕ್ ಹೊಡಿದಂದ್ರೆ ಅದು ಹೊರದಲ್ಲ. ಯಾಕಂದ್ರೆ ವಾದ್ರ ಅವ್ರು ಒಂದು ಎರಡು ವಾದ್ ಬಿಡುದಿಲ್ರಿ ಪೊಲೀಸರು. ಭಾಳ ಓದ್ತಾರೆ, ಮೇ ಎಲ್ಲ ಓದ್ತಾರೆ ಹೇಳ್ಯಾರ ನನಗೆ. ಅದು ಬ್ಯಾಡ್ರಿ, ಈಗ ದುಡಿದು ಇದು ಅನುಕೂಲ ಐತಿ, ಇದು ಬ್ಯಾಡ್ರಿ. ಮತ್ತೊಂದು ಏನ್ರಿ ಇದ್ರಿ ಹೇಳ್ರಿಲ್ಲ.
ಇನ್ನೂ ಒಂದು ಆಪ್ಷನ್ ಐತಿ ನಿನಗ.
ಹಾಂ, ಅಂಥವು ಯಾವ್ರಿ ಹೇಳ್ರಿ.
ಎಲ್ಲರ ದೊಡ್ಡ ಗುಡ್ಡದಾಗ ಹೋಗಿ ಅನುಷ್ಠಾನಕ್ಕೆ ಕುಂದ್ರ, ಆ ದೇವ್ರ ನಿನ್ನ ತಪಸ್ಸಕ್ಕೆ ಮೆಚ್ಚಿ ಒಂದ ದಿನದಾಗೂ ನಿನ್ನ ಶ್ರೀಮಂತ ಮಾಡ್ಬೋದು, ಎರಡು ದಿನದಾಗೂ ಮಾಡ್ಬೋದು.
ಹಾಂ ಹಾಂ ಹಾಂ
ನೀ ಅಂತ ಕೆಲಸ ಮಾಡು, ನಂದು ಅರ್ಜೆಂಟ್ ಐತಿ ಸರಿ, ನಾ ಹೋಗ್ಕನೀಗ.
ಹಂಗೈತ್ರಿ.
ಹಾ ಹೋಗ್ಕ ನಾನು, ನೀ ಅದನ್ನ ಮಾಡ, ತಪಸ್ಸು ಮಾಡ.
ಹಾಂ,
ಹಾ.
ಏನು ಹೇಳಿದವ ದೊಡ್ಡ ಗುಡ್ಡದಾಗ ಇದೋ ಒಂದು ಪಾಡ ಹಂಗೆ ಕಾಣ್ತತೆ. ಯಾಕಂದ್ರೆ ಅದು ಮೊದಲು ದುಡಿಯತ್ತ ಗು ಮುಂಜಾನೆ ದುಡ್ಡು ದುಡ್ಡು ಸತ್ತು ಹೋಗೋದೈತೆ, ಅದು ನೀಗುದಿಲ್ಲ ಬಿಡುದಿಲ್ಲ, ಅದು ಬ್ಯಾ ಅದೇನು ಆಗುದಿಲ್ಲ ಅದು. ಮತ್ತು ಇವ್ರಿಗೆ ಬ್ಯಾಂಕ್ ಹೊಡಿಯತ್ತೆ, ಅದು ಆಗುದಿಲ್ಲ. ಇದೇನೋ ಪಾಡ ಹಂಗೆ ಕಾಣ್ತತಿ ಇದು. ಹ್ಞೂ ದೊಡ್ಡ ಗುಡ್ಡ ಏನು ಬೇಡ, ಇಲ್ಲೇ ಎಲ್ರಿ ನೋಡೋಣತ್ತ. ಬರಾಬರಿ ಆಗತ್ತೆ, ಅದನ್ನ ಮಾಡ್ತಾನೆ.
ಏ ಯಾಕೋಲೆ ನಿನ್ನ ಬುದ್ಧಿ ಪಾತಿ ಐತಿಲ್ಲ, ಎದಕ್ಕೆ ಜಗಳ ಇರ್ತೀರ ಅಣ್ಣ ತಮ್ಮ?
ನಮ್ಮ ತಮ್ಮಂದು ಸೊಕ್ಕ ಬಾಳೈತಿ.
ಅಲ್ಲಲೇ ಅದು ಸಣ್ಣ ಹುಡುಗ, ನೀ ದೊಡ್ಡವ, ನಿನಗರ ತಿಳಿಯಾಕಿಲ್ಲ, ಮುಂದಾಕೊಂಡ್ ಹೋಗುದಪ್ಪ.
ಏ ಮರಯ, ಮುಂದೆ ಹಾಕೊಂಡೇನು ಹೋಗಾರ, ತೆಳಗಿನ ತೆಗ್ಗ ಬೇಕತಾನವ, ಮಡ್ಡಿ ತಗೋಪ ಅಂದ್ರ ವಾಲಿತಾನ.
ಹೌದು ಹೌದು, ಮತ್ತ ಅವ್ ಸಣ್ಣ ಅದ, ನಾವು ಬಿಟ್ಟದ ನೀ ತಗೋಬೇಕಲ್ಲ.
ಹ್ಮ್ ಏನ್ ಸಣ್ಣವ ಅವ್ ಈಟಿದ್ದ ಮೊದಲ ಎಲ್ಲ ಅವನ ಜೋಪಾನ ಮಾಡವ ನಾ, ಎಲ್ಲ ದುಡ್ದ ಇಟ್ಟವ ನಾ. ಈಗ ನಾ ಎಲ್ಲ ಹಿಡಿದ ಕಿಸಿಂದ ನಾ ಬಿಟ್ಟು ತಗೋಬೇಕವ.
ಹಂಗ್ಯಾಂಗ ಆಕೈತಿ, ನಾಲ್ಕು ಮಂದಿ ಹಂಗ್ಯಾಂಗ ಹೋಗ್ತಾರು.
ಹಾ ಮತ್ತ
ಏ ಒಪ್ಪಂಗಿಲ್ಲ, ಸಣ್ಣ ಬಿಟ್ಟದ ನೀ ತಗೊಳ್ದ.
ಈಗ ಅದು ಹೋಗ್ಬಿಡಪ್ಪ. ಈಗ ಹೊಲದು ಅವನು ಆಸೆ ಬಿಟ್ಟಾನ, ನಾನು ಆಸೆ ಬಿಟ್ಟನ, ಏನ ಹಿಂಗಾಗಿ ಅದು ಹೊಲದಾಗ ಕಂಟಿನ್ಯೂ ಬೆಳೆದ. ಈಗ
ಏ ಕಿಸಬಾಯಿ ಸುಳಿ ಮಗನ, ಅಲ್ಲೋ ಹೊಲ ತುಂಬ ಎಲ್ಲ ಕಂಟಿ ಬೆಳೆಸಿ ನೀನು ಗಂಟಿ ಬಾರಿಸ್ತೀರಿ ನಮಕರೆ ಮಾಡ್ಕೊಂತಿದ್ರೆ ಬೇಕಾದೈತಿ ಹೊಲ್ದಾಗ.
ಮಾಡ್ಕೊಂತಿದ್ರೆ ಬೇಕಾದೈತಿ. ಏ ಅದನ್ನ ಹೇಳ್ಬಣ್ಣಿ, ನಮ್ಮ ದಗದನ ಬೇರೆ ಐತೆ.
ಹಾ ನಿನ್ನದಾಗದ ಏನಪ್ಪ ಅಂತದು?
ದೋಸ್ತ, ನಿನ್ಗೆ ಹೇಳ್ಯಾನ, ನಿನಗೊಂದು ಮಾತು ಕೇಳ್ತಾನ, ಯಾರ ಮುಂದೆ ಹೇಳ್ಬಾರ್ದು ನೀ.
ಹ್ಮ್ ಹ್ಮ್ ಇಲ್ಲ ಹ್ಮ್
ಹಾ, ನಮ್ಮ ತಮ್ಮನಿಗಿಂತ ನಾ ದೊಡ್ಡ ಶ್ರೀಮಂತ ಆಗ್ಬೇಕ.
ಹ್ಮ್
ಹಂಗ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು
ಅಲ್ಲಲೇ ಎದ್ದು ಹೊಲ ಎಲ್ಲ ಪಡ ಕೆಡದ ನೀ ಎಲ್ಲಿ ಮಾಟ ಹೋದ್ರ ಶ್ರೀಮಂತಿಗೆ ಅದೀನಿ. ಅಲ್ಲೋ ಭೂಮಿ ತಾಯಿ ಅಂದ್ರೆ ಏನ ತಿಳ್ಕೊಂದಿನಿ? ಭೂಮಿಯಾಗ ಕಾಮಗ ದುಡಿರಿ, ದುಡಿದ್ರ ನಾಲ್ಕು ದುಡ್ಡು ಬರ್ತಾವು, ಸಾವ್ಕಾರ ಅಕ್ಕಿ. ಹಂಗ ಏನತ್ತೀನಿ, ನಾ ಸಾವ್ಕಾರ ಆಗ್ಬೇಕು ಸಾವ್ಕಾರ ಆಗ್ಬೇಕು, ಹಿಂಗ ವಾದಿ ಹೊಯ್ಕೋತ.
ನೋಡಪ್ಪ, ನೀ ಶಾಣೆ ಅಂತ ಹೇಳಿ ನಾನು ಕೇಳತ್ತನ.
ಶ್ರೀಮಂತ ಆಗ್ಬೇಕಾದ್ರ ಜಲ್ದಿ ಆಗ್ಬೇಕು ಒಟ್ಟ ಎರಡು ಮೂರು ದಿನದಾಗ ದೊಡ್ಡ ಶ್ರೀಮಂತ ಆಗ್ಬೇಕು. ಮತ್ತ ಕಾರ ಬಂಗ್ಲೆ ಹಿಂಗೆಲ್ಲ ಆಗ್ಬೇಕು. ಹಂಗೇನ್ರ ಒಂದು ಐಡಿಯಾ ಇದ್ರೆ ಹೇಳ.
ಹ್ಮ್
ಮತ್ ನಿನ್ ನಿನ್ ನೀಗ್ರ ನೀಗುದ್ರ ಹೇಳಿ ನಮ್ಮ ಮನ ಭಾಳ ಬಂದಾರ ಕೇಳ್ತನವ್ರಿಗೆ ನಾ.
ಹ್ಮ್ ಅಲ್ಲೋ ಯಾಕೆ ಶ್ರೀಮಂತ್ರಿ ಶ್ರೀಮಂತಿಗೆ ಅಂತ ಬಡ್ಕೋತೀವೋ? ಏ ಅಲ್ಲೋ, ಈ ಭೂಮಿ ಮೇಲೆ ಬಂದು ಏನು ಕಟ್ಕೊಂಡ್ ಹೋಗಾವದೇನ? ಅಲ್ಲೋ ಏನು ಉಣ್ಣಾಕ ತಿನ್ನಾಕ ಉಡಾಕ ತೊಡಾಕ ಇಟ್ಟ ಇಟ್ಟು ಬಿಟ್ಟು ಮತ್ತೇನು ಮಾಡಾವದೀನಿ?
ನಿನ್ ಮುಂದೆ ಕೂತು ಲಬ್ ಲಬ್ ಹೋಗೋಣ.
ಯಾಕ
ನಮ್ಮ ತಮ್ಮಗ ನನಗೆ ತಿಂಡಿ ಬೆಳೆದದೆ.
ತಿಂಡಿ ಅನ್ನ ತಮಗ ಬೆಳೆದತನ?
ಹೌದು, ಈಗ ಅವ ಏನಂತಾನು, ನನಕಿ ದೊಡ್ಡ ಶ್ರೀಮಂತ ಆಗ್ಬೇಕತ್ತ ಅವ ತಾನ, ಅವನಕ್ಕಿಂತ ದೊಡ್ಡ ಶ್ರೀಮಂತ ಆಗ್ಬೇಕತ್ತ ನಾ ತಾನ.
ಹಾ ಹಾ
ಅದಕ್ಕೆ ಹಂಗೇನಂತ ಐಡಿಯಾ ಇದ್ರೆ ಹೇಳಪ್ಪ ಅಂತ ನಿನಗೆ ಹೇಳತ್ತನ.
ನಾ ನಿನಗೆ ಐಡಿಯಾ ಹೇಳ್ಬೇಕು.
ಹಾ, ಹಂಗಿದ್ರೆ ಹೇಳ ಮತ್ತ.
ಹೇಳ ಒಂದು
ಹೇಳಪ್ಪ ಒಂದು, ಅದು ನಾಲ್ಕೈದು ದಿನದಾಗ ಶ್ರೀಮಂತ ಆಗ್ಬೇಕು ಮತ್ತ.
ನಾಲ್ಕ ದಿನದಾಗ ನಾಲ್ಕ ದಿನದಾಗ ಶ್ರೀಮಂತಿಗೆ ಆಗಾವ್ರಿದ್ರ ಇಡೀ ಜಗತ್ನ ಶ್ರೀಮಂತ ಆಕಿತ್ತು.
ಹಾ,
ಎಲ್ಲಾರು ಬಡ್ರಾಗಿ ಯಾಕೆ ಉಳ್ತಿದ್ರ? ಅದ್ಯಾಕೆ ತಿಳಿಬಾರ್ದು ನಿಮ್ಗ?
ಏ ಮರಾಯ, ಏನ್ ವಿಚಾರ ಮಾಡ್ತಿ? ನಿನಗ ನಿಗದಿದ್ರೆ ಹೇಳ. ಇನ್ನ ಊರ ಬಾಳ ಬಂದಾರ, ಕಡೆಗೆ ಸ್ವಾಮಿಗಳನ್ನ ಕೇಳ್ತಾನ, ಕಡೆಗೆ ಜ್ಯೋತಿಷರನ್ನ ಕೇಳ್ತಾನ, ಭವಿಷ್ಯರ ಕೇಳ್ತಾನ.
ಹ್ಮ್ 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 ಹ್ಮ್
ಒಟ್ಟು ನಾ ನಾನ್ ನಾಲ್ಕೈದು ದಿನದಾಗ ಶ್ರೀಮಂತ ಆಗ್ಬೇಕ.
ಏ ಅಲ್ಲೇ ಇಲ್ಲೇ ಯಾಕೆ ಅಡ್ಡಾಡ್ತೀವೋ? ಮೊದಲ ಕಂಡಾಪಟ್ಟಿ ವಾಜಿ ಗುಣದಾವದೀನಿ.
ಹ್ಮ್
ನೀನ ಎಲ್ಲಾರ ಒಂದು ಮಠ ಮಂದಿರ ನೋಡಿ ಕೇಸಿನ ತಪಸ್ಸಿ ಕೂತಿ ಅಂದ್ರ ನಿನ್ನ ಭಕ್ತಿಗೆ ಮೆಚ್ಚ ಪರಮಾತ್ಮ ಯಾಕೆ ಇಳಿದು ಬರಬಾರ್ದು?
ಹ್ಮ್
ಹ್ಮ್ ಅವ್ ಬಂದಾಗ ಏನೈತಿ ಹೇಳೋದು? ನೀ ಇಲ್ಲೇ ನಾನು ಮುಂದೆ ಒದ್ರಾಕತ್ತಿನ ಹಿಂಗ ಪರಮಾತ್ಮ ಮುಂದೆ ಹೇಳುದು ನನಗೆ ಹಿಂಗ ಹಿಂಗ ಐತೆ ಅತ್ತ.
ಹ್ಮ್ ಹ್ಮ್ ಹ್ಮ್
ನಿನ್ನ ಕಷ್ಟ ಯಾಕೆ ಪರಿಹಾರ ಆಗಬಾರ್ದು?
ಹಿಂಗುತ್ತೀಯ?
ಹೌದು ಮತ್ತ.
ಹ್ಮ್. ಏ ನನಗೇನು ಕಷ್ಟ ಇಲ್ಲ, ನಾ ಒಟ್ಟ ಸಾವ್ಕಾರ ಆಗ್ಬೇಕ. ಸಾವ್ಕಾರ ಹೆಂಗ ಆಗ್ಬೇಕಾದ್ರೆ ನಮ್ಮ ತಮ್ಮನಕಿಂತ ಹೆಚ್ಚಾಗ್ಬೇಕ. ಊರನವ್ರು ನನಗಿಂತ ಹೆಚ್ಚಿರ್ಬೋದು ಕರೆ, ನಾ ಒಟ್ಟು ನಮ್ಮ ತಮ್ಮನಕಿಂತ ಹೆಚ್ಚು ನಾ ಸಾವ್ಕಾರ ಇರ್ಬೇಕು.
ಏ ನಾನು ಮೊದಲು ಅದನ್ನ ಹೇಳೋದೀಗ, ನೀನು ಮೊದಲು ಅನುಷ್ಠಾನ ಕುಂದ್ರ ಕುಂದ ಮೇಲೆ ಆ ಶಿವಾಯ ಪ್ರತ್ಯಕ್ಷ ಆಗಿ ಬಂದಂದ್ರ ಅದನ್ನೆಲ್ಲ ಪರಮಾತ್ಮ ಮುಂದೆ ಹೊಯ್ಕೋ, ನಿನಗ ವರ ಕೊಟ್ರು ಕೊಡ್ಬೋದು.
ಹಾ, ಇವ್ ಹೇಳುದು ಬರೋಬ್ಬರ ಐತಿ. ಮತ್ತ ಅನುಷ್ಠಾನ ಕೂತೇವಂದ್ರ ನಮ್ಮ ಭಕ್ತಿ ಮೆಚ್ಚಿ ಪರಮಾತ್ಮ ಬಂದ್ರು ಬರ್ಬೋದು. ಬಂದ ಕಿಸ ನಾವು ಏನು ಬೇಡಿದ ಕೇಳಿದ್ವಿ ಅಂದ್ರೆ ಬೇಡಿದ್ ಕೊಡತನವ. ಏ ಬಾ ಸರಳ ಇದ. ಹಾ, ಅಟ್ಟ ಮಾಡ್ದನ್ ಗಪ್ನಿ. ಏ ದೋಸ್ತ, ಬರೋಬ್ಬರಿ ನೋಡು ನೀ ಹೇಳಿದ್ದ. ನೀ ಏನು ಹೇಳಿದ್ಲ ಅದನ್ನ ನಾ ಚಾಚು ತಪ್ಪದ ಪಾಲಿಸ್ತಾನೆ ಹೋಗೀಗ.
ಹ್ಮ್
ನಾ ಹೋಗಿ ತಪಸ್ಸಿಗೆ ಕೊಡ್ತೀನಿ ಈಗ.
ಅಟ್ಟ ಮಾಡಿ ಈಗ ಅಟ್ಟ ಮಾಡಿ ಹೋಗಿ
ಪರಮಾತ್ಮ ಬರ್ತಾನ ಗೊತ್ತ ಬಿಡ್ತಾನೆ ಹೋಗಿ ನಾ ಈಗ.
ಕೂತ ಬಿಡ್ನಿ ಅಟ್ಟ ಸೆಟದ್ರು ಹೇಳ್ಬೇಡ.
ಹೋಗಿ ಬಿಡ್ಲಾಗ್ರ ಅವ್ ಪರಮಾತ್ಮ ಬರ್ತಾನ ಹೇಳಾನ.
ಹಾ ಹೋಗ ಹುಚ್ಚುಳಿ ಮಗನ ಹೋಗ, ಸಾತ್ ಸೆಟದ್ರು ನಿನಗ ಶಿವ ಭೇಟಿ ಆಗುದಿಲ್ಲ. ಎಂತಿಂತವ್ರಿಗೆ ಭೇಟಿ ಆಗಿಲ್ಲ, ನಿನ್ನಂತವ್ ಭೇಟಿ ಕಾರಣ ಸುಮ್ ಏನೋ ಒಂದು ಕೇಳಾನ, ಏನೋ ಒಂದು ಹೇಳಿನಿ, ಅದನ್ನ ನಂಬಿಕೆ ಹೋತ್ ನೋಡ. ಹೋಗ್ ಹೋಗಿ ಎಲ್ಲಿ ಹೋಗಿ ಹೋಗ.
ಒಟ್ಟ ಅಣ್ಣನಕಿಂತ ಶ್ರೀಮಂತ ಆಗ್ಬೇಕನ. ಎಲ್ಲಿ ಅನುಷ್ಠಾನ ಮಾಡಬೇಕು? ಹಾಂ, ಅಲ್ಲಿ. ಆ ಆ ಬಾಬಾ ಅನುಷ್ಠಾನಕ್ರ ಕೂತ್ನಿ. ಮಂತ್ರ ಮಂತ್ರ ಒಂದು ಗೊತ್ತಿಲ್ಲ ನನಗೆ. ಮಂತ್ರ ಒಂದು ಕೇಳಿಲ್ಲಲ್ಪ ಅವಾಗ. ಹಂಗೆ ಕುಂದ್ರು ನಾನು ಮಂತ್ರ ಬರೋದಿಲ್ಲ, ಮತ್ತು ನಾರು ಏನು ಮಾಡಲಿ? ಹೆಂಗೆ ಕುಂದ್ರ ಹಿಂಗನ? ಹಾಂ ಹಾಂ, ಹಿಂಗೆ ಹಿಡಿದ್ರು ಹಿಂಗೆ. ಹಾಂ
ಹಾ, ನಮ್ಮ ದೋಸ್ತ ಹೇಳ ನನಗೆ, ಹೋಗಿ ಅನುಷ್ಠಾನ ಕುಂದ್ರು ದೇವ್ರ ಪ್ರತ್ಯಕ್ಷ ಕಣ, ಏನು ಕೇಳ್ತಿ ಕೇಳವಂಗ, ಕೇಳಿದೆಲ್ಲ ಸಕ್ಸಸ್ ಆಕದ ನಾನವ. ನಮ್ಮ ತಮ್ಮನಕಿಂತ ನಾ ಶ್ರೀಮಂತ ಆಗ್ಬೇಕ, ದೇವ್ರಿಗೆ ನಾ ಹಂಗೆ ಬೇಡ್ಕೋತನ, ಅನುಷ್ಠಾನ ಹಂಗೆ ಮಾಡ್ತನು, ಒಟ್ಟ ದೇವ್ರ ಪ್ರತ್ಯಕ್ಷ ಆಗುತ್ತಾನ, ಅಗ್ದಿ ತಪಸ್ಸರಿ ಮಾಡ್ತಾನ ಗಪ್ಪಣಿ. ಅಲ್ಲ, ಇವಳು ತಳಿನ ಹಡ್ಡಿ ಏನು ಬೆರಿಕಿದನಪ್ಪ ನಮ್ಮ ತಮ್ಮ. ನನಕಿ ಮೊದಲು ಬಂದು ತಪಸ್ ಕೂತಾನ ಅಲ್ಲಿ. ನಾ ತಪಸ್ ಮಾಡಿ ದೇವ್ರನ್ನ ಒಲಿಸ್ಕೊಂಡು ಅವನಕಿ ಶ್ರೀಮಂತ ಆಗ್ಬೇಕಂತ ನಾತನ ನನಕಿ ಮೊದಲು ಬಂದು ಅವನು ತಪಸ್ ಕೂತಾನ. ಆಲ್ ಮಗಳ, ಅಲ್ಲಿಂದ ನಿಂದು ತಿಂಡ್ರಿ ಎಟ್ಟದ್ ನೋಡ್ತನು, ದೇವ್ರು ನಿನಗೆ ಪ್ರತ್ಯಕ್ಷ ಕಣವ, ಏನು ನನಗೆ ಪ್ರತ್ಯಕ್ಷ ಕಣವ ನೋಡಿ ಮಾಡ್ರಿ ಮಗನ. ಹಾಗೆ ನಾನು ಇಲ್ಲೇ ಕೂರ್ತಾನ, ನೀನು ಅಲ್ಲೇ ಕೂತಿ, ನಾನು ಇಲ್ಲೇ ಕೂರ್ತಾನ. ಆಲೆ ಮಗನ, ನೀವು ಅಂಗಿ ಹಾಕೊಂಡು ತಪಸ್ ಮಾಡತ್ತಿ, ನಾ ಅಂಗಿ ಕಳೆದು ಕೂರ್ತಾನ ನೋಡು, ದೇವ್ರು ಯಾರಿಗೆ ಹೊಡಿತಾನ ನೋಡುನು.
ಹಾಂ, ಅಂಗಿ ಕಳಿಯಾಕತ್ತೀರ ನೀವು? ಏ ಆ ಅಂಗಿ ಕಳ್ದು ಪಡ್ದವ್ ಏನು ಹೇಳಲ್ಲ, ಹುಚ್ಕೊಂಡು ಹಿಡ್ಸ್ಕೊಂಡು ಮಗ. ಹಾಂ, ನಾನು ಅಂಗಿ ಕಳಿಬೇಕ.
ಅಲ್ಲ ಮಗನ, ನಾ ಅಂಗಿ ಕಳೆನ, ನೀನು ಅಂಗಿ ಕಳಿತೀಯ? ಆಲೆ ಮಗನ, ನಾ ನಾ ಬಣೆನೆ ಕಳಿತೀನಿ.
ಅಲ್ಲ ಅವನು ನಮ್ಮ ಅಣ್ಣ ಅಂಗಿ ಕಳ್ದಂತ ನಾ ಕಳ್ದ್ನಿ, ಅವ್ನು ಒಳಗಿನ ಬನೇನು ಕಳೆದ್ರ ನಾ ಮುಂಡಾನು ಕೊಳ್ತಾನೆ.
ವಾ ಮಗಣ, ನಾ ಮಾಡ್ದಂಗ ಮಾಡಕತ್ತೀಯ ಮಗನೇ. ಆಲ ಮಗಣ, ನಾನು ಅಂಗಿ ಕಳ್ದ, ನೀನು ಅಂಗಿ ಕಳ್ದಿ, ನೀನು ಬಣಿನ ಕಳ್ದಿ, ನಾನು ಬಣಿನ ಕಳ್ದನ. ನಾನು ತಪಸ್ ಮಾಡ್ತಾನು, ನೀನು ತಪಸ್ ಮಾಡ. ಏನ್ ದೇವ್ರು ನನಗೆ ಒಲಿತಾನೋ ಬೇಕಾದ್ರೆ ನಿನಗೆ ಒಲಿತಾನೋ ನೋಡಿ ಬಿಡ್ರಿ ಮಗನ. ಆಲೆ ನೀ ಅಲ್ಲಿ ಕುಂದ್ರು, ನಾ ಇಲ್ಲಿ ಕುಂದಿರ್ತಾನ. ಆಲೆ ಮಗನ.
ಅವ್ನು ಪ್ಯಾಂಟ್ ಕಳೆದ್ರೆ ನಾನು ಪ್ಯಾಂಟ್ ಕಳ್ದ ಬಿಡ್ತಾನೆ. ಹಾಂ, ಪ್ಯಾಂಟ್ ಕಳೀಲಿಲ್ಲ ಅವ. ನಾ ಯಾಕೆ ಪ್ಯಾಂಟ್ ಕಳೀಲಿ? ಅವ್ನು ಪ್ಯಾಂಟ್ ಕಳೆದ್ರೆ ನಾನು ಪ್ಯಾಂಟ್ ಕಳಿತೀನಿ, ಮತ್ತೇನು ಕಳ್ದೋಗುತ್ತಾನ, ನಾನು ಕಳ್ದ ಹೋಗ್ಬಿಡ್ತೀನಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಹೌದರ್ ಮಗಣ, ನಾ ಹೆಂಗತನ್ನ ಹಂಗಲತ್ರ ಮಗ. ನಾ ಬ್ಯಾರೆ ಆತನ್ನ, ನಾ ಬ್ಯಾರೆ ಆತನ ಸರಿ. ಓಂ ಶ್ರೀ ಗೌರಿ ಗಂಗಾಧರಾಯ ನಮಃ, ಓಂ ಶ್ರೀ ಜಟಾಧರಾಯ ನಮಃ, ಓಂ ಶ್ರೀ ವಕ್ರತುಂಡಾಯ ನಮಃ, ಓಂ ಶ್ರೀ ಗೌರೀಶಾಯ ನಮಃ.
ಏನು ಮಾಡ್ಲಾಕ ನೀವ? ಗಂಗಾ, ಹಾಂ ಬರಬ್ರಿ ಆತ. ಗಂಗಾಧರಾಯ ನಮ, ಮಂಗಾಧರಾಯ ನಮ, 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 ಗಂಗಾಧರಾಯ ನಮ, ಮಂಗಾಧರಾಯ ನಮ,
ಅಲ್ಲ ಮಗ, ನಾ ಹೆಂಗತಲ್ಲ ಹಂಗ ಮಗ ನಾನು ಕಲ್ತ ಇವ ತಪಸ್ ಮಾಡತ್ತನ ಮಗ.
ಗಂಗಾಧರಾಯ ನಮ, ಮಂಗಾಧರಾಯ ನಮ, ಗಂಗಾಧರಾಯ ನಮ, ಮಂಗಾಧರಾಯ ನಮ.
ನಾ ಏನು ಬಾಯಿಲಿ ಅನ್ನೋದು ಬಾಡಿನ, ಅಗದಿ ಮೌನವಾಗಿ ಮಾಡ್ಬೇಕಿನ್ನು ಏನೋ ತಪಸ್ ಮಾಡಿದ್ರು.
ಏನು ಸೌಂಡ ಬರೋದಿಲ್ಲ? ಹಾ, ನೀ ಮುಗ್ಲಿ ಮಾಡಿದ್ರೆ ನಾನು ಮುಗ್ಲಿ ಮಾಡ್ತೀನಿ, ನನಗೂ ಬರ್ತಾವ.
ಭಕ್ತ, ನಿನ್ನ ಭಕ್ತಿಗೆ ಮೆಚ್ಚಿ ಕೈಲಾಸದಿಂದ ಬಂದನೆ. ಏನ್ ಬಿಡ್ತಿ ಬೇಡು, ಏನ್ ಬಿಡ್ತಿ ಬೇಡ.
ಭಗವಂತ, ಮಾದೇವ, ಪರಮಾತ್ಮ, ಶಿವ, ಮಲ್ಲಯ್ಯ, ನನ್ನ ಭಕ್ತಿಗೆ ಮೆಚ್ಚಿ ಕರೆ ಕರೆನೆ ಬಂದಬಿಟ್ಟ್ಯಾ.
ಭಕ್ತ, ನಿಮ್ ಭಕ್ತರ ಛಾಯ ಸಿಗರ್ ಕಂಟೆ ಕೂತ್ರು ಬಿಡೋಲಾಗೈತೆ. ನಿಮ್ಮ ತಪಸ್ಸಿಗೆ ಮೆಚ್ಚಿ ಬಂದನು, ಏನ್ ಬೇಡ್ತಿ ಬೇಡು ಭಕ್ತ.
ಯಪ್ಪ, ಇವತ್ತು ನನ್ನ ಜನ್ಮ ಸಾರ್ಥಕ ಆತ. ಮಾದಾಪನ ಗದ್ಗೆ ತಪಸ್ ಮಾಡಿದಕ್ಕೂ ಜನ್ಮ ಪಾವನ ಪಾವನ ಆಗಿ ಹೋತ. ಪರಮಾತ್ಮನ ದರಿಗಿಳಿದು ಬಂದಾನ. ಏನ್ ಬೇಡ್ತಿ ಬೇಡನ್ಲಾಕತ್ತಾನ, ಬೇಡದ ಕೊಡ್ತಿರ್ಲಾಕತ್ತಾರ. ಪುರ್ಲೋ ಪುಂಡು ಪಚ್ಚೋಡ್ಕಿ ದೋಸ್ತಾರ.
ಸಾಕು ಸಾಕು ಭಕ್ತ, ಏನ್ ಬೇಡ್ತಿ ಬೇಡು. ಬೇಡಿದ ಕೊಳ್ಳಕ ಬಂದನಪ್ಪ, ಹೇಳು.
ಭಗವಂತ ನನಗೆ ಏನ್ ಬೇಡ್ತಿ ಬೇಡು ಕೊಡ್ತನ್ಲಾಕತ್ತಾನ. ಏನ್ ಬೇಡ್ಲ? ಒಂದ್ ಹತ್ತು ಎಕರೆ ಹೊಲ ಬೇಡ್ಲು. ಏ ಬೇಡ, ಅಕಸ್ಮಾತ್ ನಾ ಹತ್ತು ಎಕರೆ ಬಿಡಿನಂದ್ರ ನಮ್ಮ ತಮ್ಮ ಇಪ್ಪತ್ತು ಎಕರೆ ಬೇಡಿದ್ರ, ನಮ್ಮ ತಮ್ಮ ಇಪ್ಪತ್ತು ಎಕರೆ ಹೊಲ ಬೇಡಿದ್ರ ಅವ್ ಸಾವಕಾರ ಕಾಣು. ಒಂದು ಐವತ್ತು ಎಕರೆ ಹೊಲ ಬೇಡ್ಲು. ಏ ಬೇಡ ಬೇಡ, ಅವ್ ನೂರು ಎಕರೆ ಕೇಳಿದ್ರ ಅವ್ ಸಾವಕಾರ ಕಾಣು. ಹಂಗ ಬೇಡಕಪ್ಪ ನೀದು. ಇದ್ರಾಗ ನಾ ಶಾನೆ ಆಗ್ಬೇಕ. ದೇವ್ರ ಅವ ನನಗೆ ಕೊಡ್ಲಕ್ಕ ಬಂದನವ. ಇದ್ರಾಗ ನಮ್ಮ ತಮ್ಮನಕಿಂತ ಶ್ರೀಮಂತನ ಆಗಬೇಕನ. ಏನೇ ತಿಳಿ ಉಡಿಸ್ಬೇಕಣ. ಹಾ ಭಗವಂತ
ಹೇಳು ಭಕ್ತ.
ಪರಮಾತ್ಮ, ಅಲ್ಲಿ ನಮ್ಮ ತಮ್ಮ ಬ ತಪಸ್ಸಿ ಕೂತಾನ್ರಿ, ಅಲ್ಲಿ ಹೋಗಿ ಬಂದಿರೇನ್ರಿ?
ಅವಂದು ಸ್ವಲ್ಪ ಸೋಂಕು ಬಡದೈತಿ. ನಿಂದು ಅವನಕ್ಕಿಂತ ಮೊದಲ ಅಚಲವಾದ ಭಕ್ತಿ ಐತಿ, ಅದಕ್ಕೆ ನಿನ್ನ ಹತ್ತಕ್ಕೆ ಬಂದನಿ.
ಒಂದು ಹೊಲ ಮನೆ ಒಳಗೆ ಕೇಳ್ರಿ, ಮೊದಲ ಪಾಲ ಅವಂಗ ಕೊಡ್ಬೇಕ ತಮ್ಮಗ. ಆಸ್ತಿ ಒಳಗೆ ಕೇಳ್ರಿ, ಮೊದಲ ತಮ್ಮಗ ಪಾಲ ಕೊಡ್ಬೇಕ. ಈಗ ವರ ಕೊಟ್ರು ಮೊದಲು ನೀವು ತಮ್ಮಗ ಕೊಡ್ಬೇಕ್ರಿ. ಮೊದಲ ನನ್ನ ತಮ್ಮಗ ವರ ಕೊಟ್ಟ ನನ್ನ ತಗ ಬರ್ರಿ. ಅಟ್ಟ ತಕ ನಮ್ಮ ತಗ ನಿಮ್ದು ಕೆಲಸ ಇಲ್ಲ.
ಮೆಚ್ಚಿದೆ ಭಕ್ತ, ನಿನ್ನ ಮಾತಿಗೆ ನಾ ಮೆಚ್ಚಿದೆ. ಮೊದಲು ನಿನಗೆ ಏನ್ ಬೇಕು ಕೇಳು.
ಯಪ್ಪ ಯಪ್ಪ ದೇವ್ರು, ಹಿಂಗ್ ಕೇಳಿದ್ರೆ ನೀವು ಹೊಲ ಸಿಡಿಸ್ತಿರ್ ತಗದ.
ಪರಮಾತ್ಮ ದೌಡ ಬಂದನಪ್ಪ. ಏನಪ್ಪ ಭಾಳ ಹೇಳ್ತಾರೋ. ಎಲ್ಲಿ ಹನ್ನೆರಡು ವರ್ಷ, ಇಪ್ಪತ್ನಾಲ್ಕು ವರ್ಷ, ಐವತ್ತು ವರ್ಷ, ನೂರು ವರ್ಷ ತಪ್ಪ ಮಾಡಿದ್ರೆ ಬರ್ತಾನೆ ಪರಮಾತ್ಮ ಅಂತ ಹೇಳ್ತಾರು. ನಾವು ಎಲ್ಲಿ ಕೂತು ಒಂದು ಎರಡು ಮೂರು ತಾಸು ಆಗಿಲ್ಲ ಬಂದ ಬಿಟ್ಟಾನ. ಅದು ಬರೋಬ್ರಿ. ನೀವು ಪರಮಾತ್ಮ ಅವನಂತಕ್ಕೆ ಹೆಂಗೆ ಮೊದಲು ಹೋಗ್ಯಾ ನೀವ? ನಾ ಮೊದಲ ಬಂದವ, ನಾ ಇಲ್ಲಿ ಹಿಂದಾಡ ಬಂದನವ.
ಏನು ಅಲ್ಲೇ ಹೋಗ್ಯಾನ ಇವ? ಪರಮಾತ್ಮ ಏನು ಹೇಳ್ತಾನೋ, ನೀವು ಅಣ್ಣ ಏನು ಹೇಳ್ತಾನೆ ಕೇಳೋಣ.
ಮೊದಲ ನಮ್ಮ ತಮ್ಮಗ ಕೊಟ್ಟು ಬರಿದ್ದ ವರ. ನಮ್ಮ ತಮ್ಮಗೇನು ವರ ಕೊಡ್ತಿರ್ಲ, ಅವನಕ್ಕಿಂತ ಡಬಲ್ ವರ ನನಗೆ ಕೊಡ್ಬೇಕು ನೋಡ್ರಿ. ಇದೇ ನನ್ನ ಆಸೆ. ಪರಮಾತ್ಮ ದೇವರು, ನಾ ಒಟ್ಟೆ ನಂದು ಒಂದ ಆಸೆ ರೀ. ಒಟ್ಟೆ ನಾನು ನಮ್ಮ ತಮ್ಮನಕ್ಕಿಂತ ನಾ ದೊಡ್ಡದು ದೊಡ್ಡ ಶ್ರೀಮಂತ ಆಗ್ಬೇಕು ನೋಡ್ರಿ. ನಮ್ಮ ತಮ್ಮಗೇನು ವರ ಕೊಡ್ತಿರ್ಲ, ಅವನಿಗೆ ಡಬಲ್ ವರ ನನಗೆ ಕೊಡ್ಬೇಕು ನೋಡ್ರಿ. ಇದೇ ನನ್ನ ಆಸೆ ರೀ.
ಮೊದಲ ನಿನಗ್ ವರ ಕೊಡಕ್ ಬಂದಿನಿ, ನಿಮ್ ತಮ್ಮ ಕೊಟ್ಟ ಬಾತಿಲ್ಲ, ನಿನ್ ದೊಡ್ಡ ಗುಣಪ್ಪ.
ಏ ಎಲ್ಲ ದೇವ್ರ? ಹಾ, ಅಲ್ಲಿ.
ತಥಾಸ್ತು ಮಗನೇ, ತಥಾಸ್ತು. ಏನು ಬೇಡ್ತಿ ಬೇಡ ಮಗನೇ.
ಜಾಬದ ಮಗ ಇವ, ನಮ್ಮ ಅಣ್ಣ ಇವ, ಹಗರ್ ಮಗ ಅಲ್ಲ ಇವ. ನನಕ್ಕಿಂತ ಡಬಲ್ ವರ ಬೇಕಾ ನಿನಗೆ? ಮಾಡ್ತಾನೆ ತಡಿ, ನಾನು ಮಾಡ್ತೀನಿ.
ಹೇಳು ಭಕ್ತ ಹೇಳು. ಸಾವಿರಾರು ಭಕ್ತರೆಲ್ಲ ದಾರಿ ಕೈಲಾತರು, ನನ್ನ ಟೈಮ್ ಇಲ್ಲ ಬಹಳ ತಕ ಮಾತಾಡಕ.
ಪರಮಾತ್ಮ ಅವ್ರಿ, ನನಗೆ ಒಟ್ಟಟ್ಟಟ್ಟಟ್ಟ ಏನೇನೇನೇನೇನು ಬೇಡಪ್ಪರಿ, ನನಗೆ ಏನು ಬೇಡಪ್ಪರಿ. ಒಟ್ಟ ನನಗೇನಂದ್ರೆ ಒಟ್ಟು ನಂದೊಂದು ಇದನ್ನ ಕೈ ತೆಗಿರಿ, ಒಂದು ಇದನ್ನೊಂದು ಕಾಲು ತೆಗಿರಿ. ನಿಮ್ಮಿಂದ ನಾ ಪಡ್ಕೊಳ್ದೆ ಇದ ಒಂದು ದೊಡ್ಡ ಅಮೂಲ್ಯವಾದ ಬಹುಮಾನ ಮತ್ತು ಆಶೀರ್ವಾದ. ನಿಮ್ಮ ಕೃಪೆ ದಯ ನನ್ನ ಮ್ಯಾಗ ಇದ್ದಿದ್ದೇ ಖರೆ. ಆದ್ರೆ ನಂದು ಇದೊಂದು ಕೈ ತೆಗಿರಿ, ಇದೊಂದು ಕಾಲು ತೆಗಿರಿ, ಎಷ್ಟೋ ಸಾಕ್ರಿ ನನಗೆ.
ತಥಾಸ್ತು ಮಗನೇ, ತಥಾಸ್ತು. ಭಕ್ತ, ಅವಂಗ ವರ ಕೊಟ್ಟ ಬಂದನ, ಅವನು ಡಬಲ್ ನಿನ್ನೆ ಕೊಡ್ತಾನ. ತಥಾಸ್ತು ಮಗನ.
ಆ ಪರಮಾತ್ಮ, ಎಂಥ ದೊಡ್ಡ ಗುಣ ನಿಂದು. ನಾ ಹೇಳಿದಂಗ ಮಾಡಿಲ್ಲ. ನಮ್ಮ ತಮ್ಮನಕಿಂತ ದೊಡ್ಡ ವರ ನನಗೆ ಕೊಟ್ಟೆ. ನಮ್ಮ ತಮ್ಮನಕಿಂತ ಡಬಲ್ ವರ ನನಗ, ನನ್ನ ತಮ್ಮನಕಿಂತ ಡಬಲ್ ವರ ನನಗ, ನಮ್ಮ ತಮ್ಮನಕಿಂತ ಡಬಲ್ ವರ ನನಗ, ನನ್ನ ತಮ್ಮನ. ಪರಮಾತ್ಮ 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 ಕೈ ಪರಮಾತ್ಮ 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 ಪರಮಾತ್ಮ.